ದೇವರೇ ಹೇಳಲೇ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲೇ ಹೊಡೆದ್ಲು ಲಗೋರಿ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಹೊಡೆದ್ರೆ ನಗಾರಿ ಫೀಲಿಂಗ್ ಅದ್ದೂರಿ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ನಮ್ಮತ್ತಿ ಊರಿಗೆ ಹೊಕ್ಕೆ ನಂದಾಳ್ರಿ, ನಮ್ಮತ್ತಿ ಊರಿಗೆ ಹೊಕ್ಕೆ ನಂದಾಳ್ರಿ, ನಮ್ ಜಯಕ್ಕ ಹೊಡೆದ್ಲು ಲಗೋರಿ, ನಮ್ ಜಯಕ್ಕ ಹೊಡೆದ್ಲು ಲಗೋರಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಹೌದು, ನೀ ಹೇಳುದು ಖರೆ ಐತಿ. ಹೌದು, ನನ್ನ ಮಗಳು ಪಾಪ ಬಾಳ ಬೇಸರ ಮಾಡ್ಕೋತಾಳ. ಆ, ಜಯ, ಒಂದ್ ಕೆಲಸ ಮಾಡ್ತಾನ ತಗೋ, ಹೊಕ್ಕ ನಂಗಾರ ನಾಳೆ ನಾಳೆ ಹೋಗ್ಬಿಡ್ತಾನ ತಗೋ. ಆ, ಬನ್ನಿ, ಬಂದು ಎರಡು ದಿನ ಇದ್ದಂಗು ಆತ, ಆ, ನಿನ್ನ ಮತ್ತ ಮಗನ ನೋಡ್ದಂಗು ಆತ. ಇರ್ವಲ್ ತಗೋರ್ವಾ, ನಾಳೆ ಹೋಗ್ಬಿಡ್ತಾನ ತಗೋ ನಾನು. ಇಷ್ಟು ದಿನ ಅಲ್ಲಿ ಅದನ್ನ ಮತ್ತ ಈಗ ಒಮ್ಮೆ ನಮ್ಗಿಲ್ಲೇ ಬಂದ್ ಬಿಟ್ರ ಆಕಿಗೂ ಬಾಳ ಬ್ಯಾಸರ ಕತಿ. ಇರ್ವಲ್ ತಗೋರ್ವಾ, ನಾಳೆ ಹೋಗ್ಬಿಡ್ತಾನಂತ ತಗೋ ನಾನು. ನಾನು ಸೀರೆ ಅದು ಒಗದ್ ಹಾಕ್ಬಿಡು, ನಾಳೆ ಹೊಕ್ಕೆ ನಂಗಾರ.
ಆ ನಮ್ಮತ್ತಿ ಇಟ್ಲಾಗ ಒಪ್ಕೊಂಡ್ಲಾ ಹೋಗಾಕ? ಅವ್ವ, ನನ್ ಕಿವಿಗೆ ಏನಾರ ಆಗೈತ್, ನಮ್ಮತ್ತಿ ಏನಾರ ಕೇಳ್ಸಾಕತ್ತತೆ. ಅತ್ಯಾರ ಏನಂದ್ರಿ? ಇನ್ನೊಮ್ಮೆ ಹೇಳ್ರಿ, ಹೊಕ್ಕಿರ ನಾಳೆ?
ಹೂಲೇ ಹೊಕ್ಕೆ ನನ್ನಿ, ನೀ ಹೇಳುದು ಕರೆ ಐತಿ. ಇಷ್ಟು ದಿನ ಮತ್ತೆ ನನ್ನ ಮಗಳಂತೆ ಕಿದ್ನ್ಯಾ, ಈಗ ಒಮ್ಮೆ ನಮ್ಗಿಲೆ ಬಿಟ್ಟು ಬಂದ್ಬಿಟ್ರ ಪಾಪಕಿ ಬ್ಯಾಸರ ಮಾಡ್ಕೋತಾಳ. ಹುಡುಗರು ಬಾರ್ಬೆ ಬಾರ್ಬೆ ಅನ್ನಕತ್ತವು, ನಿನ್ ಫೋನ್ ಹಚ್ಚಿದಾಗ ಬಾಳ್ ನೆನ್ಸಾಕತ್ತಿದ್ವು. ಅದಕ್ಕ ಹೋಗ್ಬಿಡ್ತಾನ ತಗೋ. ಆ, ಇಲ್ಲಿದ್ದರ ಏನ್ ಮಾಡ್ಲಿ, ಹೆಂಗಿದ್ರು ಅದಿರ್ ನೀವಿಬ್ರು ಇಲ್ಲೇ, ಇಲ್ಲಿದ್ದರ ಏನ್ ಮಾಡ್ಲಿ ತಗೋ, ನಾ ಹೊಕ್ಕನಂತ.
ಅಯ್ಯೋ ಅತ್ಯಾರ, ಹೆಂಗ್ರಿಪ್ಪ ನೀವು? ಅಲ್ಲ, ಬಂದ್ ಇನ್ನ ಬರೇ ಎರಡ ದಿನ ಆಗೈತಿ, ಇದ್ದಂಗ ಆಗ್ಲಿಲ್ಲ ಬಿಟ್ಟಂಗ ಆಗ್ಲಿಲ್ಲ, ಈಗ ಹೊಕ್ಕೆ ನನ್ನ ಹತ್ತಿರಲ್ರಿ ಅತ್ಯಾರ, ನಮಗ್ ಬ್ಯಾಸರ ಆಗುದಿಲ್ಲನ್ರಿ ಅತ್ಯಾರ? ನೀವು ಎರಡ ದಿನ ಇದ್ರು ಮನಿಯೆಲ್ಲ ಕಳ ಕಳ ಅನ್ನಕತ್ತಿತ್ರಿ, ಮನಿ ತುಂಬಾ ಮಂದಿ ಅದಾರ ಅನ್ಸಾಕತ್ತಿತ್ತು. ಈಗ ನೀವು ಇದ್ದಕ್ಕಿದ್ದಂಗ ಹೊಕ್ಕೇನಂತಂದ್ರ ಮನಿಯೆಲ್ಲ ಹಳಾಳ ಅನ್ಸುದಿಲ್ಲನ್ರಿ ಅತ್ಯಾರ? ನಮಗೂ ಬೇಜಾರಾಕತ್ರಿ ಅತ್ಯಾರ. ಆದ್ರೂ ಏನು ಮಾಡಾಕಾಗುದಿಲ್ರಿ ಅತ್ಯಾರ, ನೀವು ಹೊಕ್ಕೆ ನನ್ನಾಕತ್ತೀರ ಮತ್ತೆ ನಿಮ್ಮ ಇಷ್ಟಕ್ಕೆ ವಿರುದ್ಧವಾಗಿ ಬ್ಯಾಡ್ರಿ ಅತ್ಯಾರ, ನೀವು ಇಲ್ಲೇ ಇರ್ಬೇಕು ಅಂತ ಅನ್ನಾಕತ್ತನ್ರಿ ಅತ್ಯಾರ? ಅನ್ನಾಕ ಆಗುದಿಲ್ರಿ ಅತ್ಯಾರ. ನೀವು ಹಿರಿಯರದಿರಿ, ನಿಮಗ್ ಹೆಂಗ್ ಬೇಕಲ್ಲ ಹಂಗ್ ಮಾಡ್ರಿ ಅತ್ಯಾರ. ನಿಮಗ್ ಎಲ್ಲಿ ಇರ್ಬೇಕು ಅನ್ನಿಸ್ತೈತಲ್ಲ ಅಲ್ಲಿ ಇರ್ರಿ ಅತ್ಯಾರ. ಹ್ಮ್ ಪಾಪ ನೀವು ನಿಮ್ಮ ಮಗಳಿಗೆ ಬ್ಯಾಸ್ರಕತ್ತಂತೇಳಿ ಹೊಂಟಿರಿ ಅತ್ಯಾರ. ನೀವು ಹೋದ್ರ ನನಗೂ ಬ್ಯಾಸ್ರಕತ್ರಿ ಅತ್ಯಾರ. ಹಂಗಂತ ಹೇಳಿ ಇಲ್ಲೇ ಇರ್ರಿ ಅತ್ಯಾರ ಅಂತ ಹೇಳಾಕ್ ಬರ್ತೈತನ್ರಿ? ಹಿರಿಯಾರದಿರಿ ಅತ್ಯಾರ, ನಿಮಗೆ ಎಲ್ಲಿ ಇಷ್ಟ ಆಕತ್ತಲ್ಲ ಅಲ್ಲೇ ಇರ್ರಿ ಅತ್ಯಾರ. ಹ್ಞೂ ಆತ್ರಿ ಅತ್ಯಾರ, ನಾಳೆ ಹೊಕ್ಕಿರಿ ಅತ್ಯಾರ. ಹ್ಞೂ ಆತ್ರಿ ಅತ್ಯಾರ, ನಾಳೆ ಮುಂಜಾನೆ ಎದ್ದು ಗುಟ್ಲೆ ನಿಮ್ಮ ಬ್ಯಾಗ್ ಎಲ್ಲ ರೆಡಿ ಮಾಡ್ತೇನೆ ತಗೋರಿ ಅತ್ಯಾರ. ಅತ್ಯಾರ ಒಂದ್ ಕೆಲಸ ಮಾಡ್ರಿ, ಈಗ ನೀವು ಎರಡ್ ದಿನ ಬಂದ್ ಅದಿರಿ ಇಲ್ಲಿ, ಹಂಗ ಬರೇ ಕೈಲೇ ಹೋಗುದ್ ಬ್ಯಾಡ್ರಿ. ಒಂದಿಟ್ಟು ಅಡ್ಗಿ ಮಾಡ್ತೇನ್ರಿ, ಆ, ಏನಂದ್ರ ಒಂದಿಟ್ಟು ರೊಟ್ಟಿ ಪಲ್ಯ ಎಲ್ಲ ಮಾಡ್ತೇನ್ರಿ, ಆ, ಒಂದಿಟ್ಟು ಮೊಸರನ್ನ ಮಾಡ್ತೇನ್ರಿ, ಆಮೇಲೆ ಕರ್ಚಿಕೆ ಮಾಡ್ತೇನ್ರಿ ಅತ್ಯಾರ. ಇವತ್ ರಾತ್ರಿ ಬೆಲ್ಲ ಎಲ್ಲ ಹಿಟ್ಟು ಬೆಲ್ಲ ಎಲ್ಲ ತರಿಸಿ ಆ, ಒಂದಿಟ್ಟು ಕರ್ಚಿಕೆ ಮಾಡೋಣ್ರಿ ಅತ್ಯಾರ. ಕರ್ಚಿಕೆ ಕಟ್ಕೋರಿ, ಆಮೇಲೆ ಒಂದೆರಡು ಚಕ್ಲಿ ಮಾಡ್ತೇನ್ರಿ ಅತ್ಯಾರ. ಚಕ್ಲಿ ಕಟ್ಕೊಂಡು ಹೋಗುವಂತ್ರಿ ರೀ.
ಹಂಗಂತೀಯಲ್ಲ ಜಯ? ಹ್ಞೂ ಹೌದು, ನೀ ಹೇಳೋದು ಕರೆ ಐತಿ. ಹಂಗ ಬರೇ ಕೈಲೆ ಎಲ್ಲಿ ಹೋಗ್ಲಿ, ಹುಡುಗರದಾವು, ಹೋದ್ಗುಟ್ಲೆ ನಮ್ಮ ಮಮ್ಮಿ ಅಂತ ಅಂದ್ಲ ಊರಿಂತ್ರ ಅಂತ ಹೇಳಿ ನೋಡ್ತಾವ್ ಕೈ. ಹ್ಮ್ ಆತ್ ತಗೊಂಗಾರ. ಆದ್ರೂ ಒಬ್ಬಾಕಿಗೆ ನಿಗ್ರಕತ್ ಬಿಡ್ಲೆ ನಿನಗ, ಎಲ್ಲಿ ಮಾಡ್ತಿ ಇರ್ವಾಲ್ದ, ಒಂದಿಟ್ಟು ತಿನ್ನಿಸ್ ತಗೊಂಡ್ ಹೊಕ್ಕನಂತಲ್ಲೇ.
ಅಯ್ಯೋ ಅತ್ಯಾರ, ನನಗೆ ನಿಗ್ರಿಲ್ರಿ, ನೀವು ಚಿಂತೆ ಮಾಡಾಕ್ ಹೋಗ್ಬೇಡ್ರಿ, ನಾ ಎಲ್ಲ ಮಾಡ್ಕೊಡ್ತೇನೆ ತಗೋರಿ. ನೀವು ಕಟ್ಕೊಂಡು ಹೋಗಂತ್ರೆ ತಿನಿಸ್ ಎಷ್ಟು ತಗೊಂಡ್ ಹೋಕ್ಕಿರಿ, ಅದೇ ಅಲ್ಲಿ ಈಡಕತಿ ಬ್ಯಾಡ್ರಿ. ನಾನು ಕರ್ಚಿಕಾಯಿ, ಚಕ್ಕಲಿ, ರೊಟ್ಟಿ, ಆಮೇಲೆ ಕಡ್ಲಿ ಕಾಳು ಪಲ್ಯ, ಆಮೇಲೆ ಹಿಟ್ಟಿನ ಪಲ್ಯ, ಆ, ಚಪಾತಿ ಮತ್ತು ಇದನ್ನ ಹೆಸರು ಕಾಳು ನೀರು ಹಾಕ್ತೇನ್ರಿ. ಮಳಕಿ ಬರ್ಸುನು, ಆ ಮಳಕಿ ಕಾಳು ಪಲ್ಯ ಕಟ್ಕೊಂಡು ಹೋಗುವಂತ್ರೆ. ಆ ರೀ ಅತ್ಯಾರ.
ಹಂಗಂತಿ? ಆದ್ರೂ ಬಾಳಕತ್ತ ಒಬ್ಬಕಿಗೆ ಮಾಡಾಕ. ನೋಡಂಗಾರ ಹೆಂಗ ಮಾಡ್ತೀಯ. ನಿಗ್ರಾಕತ್ತಂತ ನಾನು, ನೀ ಮಾಡ್ತಾನಂತಿ. ಆ ತಗೋ ಮಾಡಂಗಾರ, ನಾಳೆ ಒಂಬತ್ತರ ಬಸ್ಸಿಗೆ ಹೊಕ್ಕನಂತ ಮುಂಜಾನ್ಯಾಗ ಮಾಡಿ ಕಟ್ಟು.
ಎಷ್ಟರ ನಿಗ್ರಹ ಆಗ್ಲದ ಪರವಾಗಿಲ್ಲ, ಇವತ್ತೊಂದಿನ ನಿಗ್ರಹ ಮಾಡ್ಕೋತೇನೆ ನಾನು. ಇವತ್ತು ರಾತ್ರಿ ಬೇಕಾದಷ್ಟು ಲೇಟ್ ಆಗ್ಲದು, ಅಡ್ಗಿ ಮಾಡಿಟ್ಟು ನಾಳೆ ಮುಂಜಾನೆ ಎದ್ದು ಗುಟ್ಲೆ ಸೂರ್ಯ ಬರುಗುಟ್ಲೆ ಅಂದ್ರೆ ಬಡ ಬಡ ಗಂಟು ಕಟ್ಟಿ ನಮ್ಮ ಅತ್ತಿನ ಕಳಿಸ್ತೀನಿ. ಅದೊಂದ ಕೆಲಸ ಮಾಡ್ತೇನೆ ಮೊದ್ಲು. ಯವ್ವ ಹೋದ್ರ ಸಾಕ ನಮ್ಮ ಅತ್ತಿ. ಈಗ ಅಡಿಗೆ ಮಾಡ್ತಾನೆ ಅಂದಿಲ್ಲ ಅಂದ್ರ ನಮ್ಮ ಅತ್ತಿ ಮತ್ತೆ ಹಿಂದಾಗಡೆ ಏ ಬ್ಯಾಡ್ ಬಿಡು ಇನ್ನೊಂದ್ ಎರಡು ದಿನ ಇರುನ್ ಅಂತ ಹೇಳಿ ಮನಸ್ಸು ಬದ್ಲು ಮಾಡಿದ್ಲಂದ್ರ ಏನಾಕಿತ್ತು? ಅದಕ್ಕೆ ಅದಕ್ಕೆ ಮತ್ತೆ ಹೋಗು ಮುಂದೆ ಅಡ್ಗಿ ಮಾಡೇ ಬಿಟ್ಟಿರ್ತೇನೆ, ಇನ್ನ ಅಡಿಗೆ ವೇಸ್ಟ್ ಆಕತ್ತಂತಾರೆ ನಮ್ಮ ಅತ್ತಿ ಹೊಕ್ಕಾಳ. ಅದಕ್ಕೆ ಅಡ್ಗಿ ಮಾಡ್ತಾನೆ ನಾನು, ಅಡ್ಗಿ ಮಾಡಿ ಕಟ್ಟಿ ಕಳಿಸ್ತೇನೆ, ಮೊದ್ಲು ಕಳಿಸ್ತೇನೆ. ಆ ಹ್ಞೂ ರೀ ಅತ್ಯಾರ, ಮಾಡ್ತಾನ್ರಿ, ಇವತ್ತು ಮಾಡ್ತಾನೆ ತಗೋರಿ. ಅತ್ಯಾರ ತಡ್ರಿ, ಒಂದಿಟ ಹಿತ್ತಲ್ದಾಗ ಕೆಲಸ ಐತ್ರಿ, ಮುಗಿಸ್ ಬರ್ತಾನಂತ. ಅಯ್ಯಯ್ಯೋ ನಮ್ಮ ಅತ್ತಿ ಊರಿಗೆ ಹೊಕ್ಕಾಳಂತ, ನಮ್ಮ ಅತ್ತಿ ಊರಿಗೆ ಹೊಕ್ಕಾಳಂತ. ಯವ್ವ ಎಷ್ಟು ಖುಷಿ ಆಗಾಕತ್ತಂದ್ರ ನನಗೆ. ಈ ಖುಷಿಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾ ಆಗ್ವಲ್ದು. ಡ್ಯಾನ್ಸ್ ಮಾಡ್ಬಿಡ್ಲ ಅನ್ಸಾಕತ್ತತಿ. ಖುಷಿಯಾಗಿದೆ ಏಕೋ ನಮ್ಮತ್ತಿಂದಲೇ, ಈ ಖುಷಿಗೆ ನಾ ಡ್ಯಾನ್ಸ್ ಮಾಡ್ದೆ ಇರಲಾರೇನೆ. ಆ ಖುಷಿಯಾಗಿದೆ ಏಕೋ ನಮ್ಮತ್ತಿಂದಲೇ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲೇ ಹೊಡೆದ್ಲು ಲಗೋರಿ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ. ಜಯಕ್ಕ ಯಾಕ ಏನಾತು ಹಿಂಗ್ಯಾಕ ಕುಣ್ಯಾಕತ್ತಿ ಹಿತ್ತಲ್ದಾಗ ಡ್ಯಾನ್ಸ್ ಮಾಡಕತ್ತಿಯಲ್ಲ? ಅಯ್ಯೋ ಗಿರ್ಜಕ್ಕ ನೀನ ಬಂದೆನ? ಯವ್ವ ಯಾರ ಮುಂದೆ ಹೇಳಲೆ ಖುಷಿ ವಿಚಾರ ಅನ್ನಾಕತ್ತಿದ್ನಿ, ನೀನ ಬಂದಿ ಚಲೋ ಆತು. ನಿನ್ನ ಪಿಲ್ಯಾನು ಕೆಲಸ ಮಾಡ್ತ ಗಿರ್ಜಕ್ಕ. ನಮ್ಮ ಅತ್ತಿ ಊರಿಗೆ ಹೊಕ್ಕೇನ ಅಂದ್ಲು, ನಾಳೆ ಊರಿಗೆ ಹೊಕ್ಕಾಳಂತ ಒಂಬತ್ತರ ಬಸ್ಸಿಗೆ. ಆ ಹೌದು ಹೊಕ್ಕೇನ ಅಂದ್ಲು. ಹಾ ಹೊಡದೆಲ್ಲ ಜಯಕ್ಕ ಚಾನ್ಸ್. ದೇವರೇ ಹೇಳಲೇ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲೇ ಹೊಡೆದ್ಲು ಲಗೋರಿ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಹೊಡೆದ್ರೆ ನಗಾರಿ ಫೀಲಿಂಗ್ ಅದ್ದೂರಿ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ. ನಮ್ಮತ್ತಿ ಊರಿಗೆ ಹೊಕ್ಕೆ ನಂದಾಳ್ರಿ, ನಮ್ಮತ್ತಿ ಊರಿಗೆ ಹೊಕ್ಕೆ ನಂದಾಳ್ರಿ. ನಮ್ ಜಯಕ್ಕ ಹೊಡೆದ್ಲು ಲಗೋರಿ, ನಮ್ ಜಯಕ್ಕ ಹೊಡೆದ್ಲು ಲಗೋರಿ.
ಜಯ್ಯ, ಏನ್ಲೇ ಇದು? ಏನ್ ಮಾಡಾಕತ್ತೀರಿ ಹಿತ್ತಲ್ದಾಗ?
ಡ್ಯಾನ್ಸ್ ಮಾಡಕತ್ತೇವ್ರಿ ಏನಾರ ಡ್ಯಾನ್ಸ್. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ನಮ್ ಜಯಕ್ಕನ ಅತ್ತಿ ಊರಿಗೆ ಹೊಂಟಾಳ್ರಿ, ಊರಿಗೆ ಹೊಂಟಾಳ್ರಿ.
ಅಯ್ಯಯ್ಯ, ಇಲ್ಲ ಇಲ್ಲ ಇಲ್ಲ, ಅದಕ್ಕೆಲ್ಲ ಕೇಳ್ರಿಲ್ಲ. ಏನ್ ಮಾಡಕತ್ತೇವಂದ್ರ ಏನಿಲ್ಲ, ಹಂಗ ಮಾತಾಡಕತ್ತಿದ್ವಿ ನಾನು ಗಿರ್ಜಕ್ಕ. ಹ್ಮ್ ಅದು ಯಾವ್ದೋ ಹೊಸ ಹಾಡು ಭಾಳ ಫೇಮಸ್ ಆಗೈತಿ ಅಂತ ಅನ್ನತ್ತಿದ್ಲ, ಅದಕ್ಕ ಅದನ್ನ ಹಾಡಾಡತ್ತಿದ್ವಿ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಅಂತ ಹೇಳಿ. ಆಕಿ ಬಳಿ ಇಟ್ಕೋಬೇಕನ್ನಾಕತ್ತಿದ್ಲ ಗಿರ್ಜಕ್ಕ. ಹ್ಮ್ ಯಾರಂತ ಕಿಟ್ಕೊಲಿ ಅಂತ ಕೇಳಿಳ. ಅದಕ್ಕ ಆ ಕಮ್ಲೋನಂತ ಕಿಟ್ಕೋ, ಚಲೋ ಇಡಿಸ್ತಾಳ ನೋಡು ಅಂತ ಅಂದೆ ನಾನು. ಹ್ಮ್, ಅದ ಬಳಿ ಸುದ್ದಿ ಹೊಂಟತಲ್ಲ, ಅದಕ್ಕ ಬಳಿ ಹಾಡು ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಅಂತ ಹೇಳಿ ಹಾಡಾಕತ್ತಿದ್ದೀವಿ ಅಷ್ಟ, ಮತ್ತೇನಿಲ್ಲ. ಏ ಗಿರ್ಜಕ್ಕ, ಸುಮ್ಮನೆ ಅವ್ರ ಊರಿಗೆ ಹೊಂಟಿದ್ದಕ್ಕ ನಾ ಹಿತ್ತಲ್ದ ಬಂದು ಡ್ಯಾನ್ಸ್ ಮಾಡಕತ್ತನಂತ ಏನಾರ ಗೊತ್ತಾತಂದ್ರ ಅವಂಗ ಊರಿಗೆ ಹೋಗದ ಬಿಡ್ತಾನವ ಮತ್ತ. ಸುಮ್ಮನೆ ಯವ್ವ, ಡ್ಯಾನ್ಸ್ ಮಾಡಕ್ ಹೋಗ್ಬೇಡ, ಸುಮ್ಮನೆ ನಿಂದರು. ಹ್ಞೂ ಹ್ಞೂ ಅಣ್ಣು, ಬಳಿಗೆ ಬಳಿ ಸುದ್ದಿ ಮಾತಾಡಕತ್ತಿದ್ದೀವಿ ಅಣ್ಣು. ಆ ಹೌದ್ರಿ, ಆ, ಹೌದ್ರಿ ಹೌದ್ರಿ ಅನ್ನಾರ, ಆ, ಬಳಿ ಸುದ್ದಿ ಮಾತಾಡಕತ್ತಿದ್ದೀವಿ. ನಾನು ಈಗ ಇದು ಬಂತಲ್ರಿ ಹಬ್ಬ, ಅದಕ್ಕ ಬಳಿ ಇಟ್ಕೋಬೇಕು ಜಯಕ್ಕ, ನೀ ಯಾರಂತ ಕಿಟ್ಕೋತಿ ಅಂತ ಕೇಳಾಕತ್ತಿದ್ನ್ಯಾರಿ. ಆಕಿ ಕಮ್ಲೋನಂತ ಕಿಟ್ಕೋ, ಗಟ್ಟಿ ಮುಟ್ಟಿರ್ತಾವ ಬಳಿ, ಬಾರಿ ಚಂದ ಇರ್ತಾವು, ಚಿಕ್ಕಿ ಬಳಿ, ಏನೇನ್ ಬಳಿ ಚಂದ ಚಂದ ಇರ್ತಾವು, ಬಣ್ಣ ಬಣ್ಣದ್ದು ಇರ್ತಾವು, ಆಕೆ ಅಂತ ಇಟ್ಕೋ ಅಂತ ಹೇಳಾತಿದ್ಲು ರೀ. ಅದನ್ನ ಹೇಳ್ಕೊಂತ ಹಂಗ ಬಳಿದು ಈಗ ಹಾಡ್ ಬಂದತಲ್ಲ, ಆ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಅಂತೇಳಿ ಆ ಹಾಡ್ ನೆನಪಾತ್ರಿ, ಅದನ್ನ ಹಾಡಾಕತ್ತಿದ್ದೀವ್ರಿ ಅಷ್ಟರಿ ಅನ್ನಾರ, ಮತ್ತೇನಿಲ್ಲ. ನಾವೇನು ನಿಮ್ಮ ಅವ್ವಾರು ಊರಿಗೆ ಹೋಕೆ ನಂದಿದ್ದಕ್ಕ ಹಿತ್ತಲ್ದಾಗ ಬಂದು ಡ್ಯಾನ್ಸ್ ಮಾಡಾಕತ್ತಿದ್ದಿಲ್ರಿ ಜಯಕ್ಕ ನಾನು. ಹ್ಞೂ ಖುಷಿಯಾಗಿ ಡ್ಯಾನ್ಸ್ ಮಾಡಾಕತ್ತಾರಂತ ಅನ್ಕೊಂಡ್ರೇನ್ರಿ ನೀವು? ಇಲ್ರಿಪ್ಪ ಇಲ್ಲ, ನಾವ್ ಅದಕ್ಕೆ ಡ್ಯಾನ್ಸ್ ಮಾಡಾಕತ್ತಿದ್ದಿಲ್ಲ, ಬಳಿ ಸುದ್ದಿ ಮಾತಾಡ್ಕೊಂತ ಡ್ಯಾನ್ಸ್ ಮಾಡಾಕತ್ತಿದ್ವಿ ನಾವು. ಹ್ಞೂ ನಿಮ್ಮ ಅವ್ವಾರು ಹೊಕ್ಕಾರ ಅನ್ನೋದು ನಮ್ಗೇನ್ ಖುಷಿ ಆಗಿಲ್ರಿ, ದುಃಖ ಐತ್ರಿ ನಮಗೂ. ಜಯಕ್ಕನು ಪಾಪ ಭಾಳ ದುಃಖ ಮಾಡ್ಕೊಂಡ್ರಿ, ನಮ್ಮ ಅತ್ತಿಯಾರು ಹೊಂಟಾರ ಅಂತ ಹೇಳಿ. ಪಾಪ ಇನ್ನೊಂದಿಟ್ಟಾದ್ರ ಅತ್ತ ಬಿಡ್ತಿದ್ಲು ಜಯಕ್ಕ. ನಮ್ಮ ಅತ್ತಿಯಾರ್ ಬಂದು ಎರಡು ದಿನ ಆಗಿತ್ತು, ಎಷ್ಟು ಚಲೋ ಇದ್ರು ಮನ್ಯಾಗ, ಮನಿಯೆಲ್ಲ ಕಳ ಕಳ ಅನ್ನಕತ್ತಿತ್ತು, ಮಂದಿ ತುಂಬಿದಂಗ ಆಗಿತ್ತು ಮನಿ. ನಮ್ಮ ಅತ್ತಿಯಾರು ಊರಿಗೆ ಹೊಕ್ಕಾರಂತ ಮನಿಯೆಲ್ಲ ಹಳಾಳ ಆಕತಿ, ಇವ ನಾ ಒಬ್ಬಕ್ಕೆ ಅಕ್ಕೇನ್ವಾ ಚಂದ ಮಠ ಇನ್ ಮನ್ಯಾಗ ಅಂತೇಳಿ ದುಃಖ ಮಾಡ್ಕೊಂಡ್ರಿ ಜಯಕ್ಕ ಪಾಪ. ನೀವು ಮತ್ತ ಅನ್ನಾರ ಹಿಂಗ ಅನ್ಕೊಂಡ್ ಗಿನ್ಕೊಂಡಿರಿ, ನಮ್ಮ ಊರಿಗೆ ಹೊಕ್ಕೆ ನಂದಿದ್ದಕ್ಕ ಜಗ್ಗ ಖುಷಿ ಆಗ್ಬಿಟ್ಟತಿ ಜಯಕ್ಕಗ ಮತ್ತ ಗಿರ್ಜಕ್ಕಗ, ಅದಕ್ಕ ಡ್ಯಾನ್ಸ್ ಮಾಡಾಕತ್ತಾರ ಅಂತ ಅನ್ಕೊಂಡಿರಿಪ್ಪ ನೀವು. ಇಲ್ರಿಪ್ಪ, ನಾವ್ ಅದಕ್ ಮಾಡಾಕತ್ತಿದ್ದಿಲ್ರಿಪ್ಪ ಡ್ಯಾನ್ಸ್. ಇಟ್ಲಲ್ಪ ಬತ್ತಿನ. ಏ ಗಿರ್ಜಕ್ಕ, ಅಲ್ಲ ಅಲ್ಲ, ಸುಮ್ನೆ ಒಂದಿಟ. ಗಿರ್ಜಕ್ಕ ಒಂದಿಟ ಸುಮ್ನೆ ಇತ್ತ ಬಾಯಿಲ್ ನೀನು. ಅಯ್ಯಯ್ಯ ಜಯಕ್ಕ, ಹೇಳಾಕತ್ತನ್ ತಡಿಯ, ಅಣ್ಣಾರ್ ಮತ್ತ ತಪ್ಪು ತಿಳ್ಕೊಂಡ್ರ ಮತ್ತ ನೀನು ಬೈಯುದಿಲ್ಲ ಹಿಂದಾಗಡೆ, ಅದಕ್ಕ ಎಲ್ಲಾ ಬಗೆ ಹರ್ಸಾಕತ್ತನಿ, ಅನುಮಾನ ಇರಾಕ ಹೋಗ್ಬಾರ್ದು ಎದ್ರಾಗು, ಅದಕ್ಕ ಹೇಳಾಕತ್ತನ್ ತಡಿ. ಯವ್ವ ತಾಯಿ ಗಿರ್ಜಕ್ಕ, ನೀ ಏನ್ ಹೇಳುದ್ ಬೇಡ, ಒಂದಿಟ ಸುಮ್ನೆ ನಿಂದ್ರ. ಅಯ್ಯಯ್ಯ, ಏನ್ ಜನಾನ ಅಂತನಿ ಅಲ್ಲ, ಸಹಾಯ ಮಾಡಿರು ಬ್ಯಾಡ ಅಂತಾರ ನೋಡು, ಇಬ್ರು ಹಿಂದಾಗಡೆ ಗಂಡ ಹೆಂಡತಿ ಜಗಳ ಮಾಡಿ ಹೊಡೆದಾಡಬಾರ್ದು ಹುಯ್ ಅಂತೇಳಿ ಹೇಳಾಕತ್ತೇನ್ ನಾನು, ಅದಕ್ಕಲ್ಲ ಇದಕ್ಕಂತೇಳಿ ಏನ್ ಕೇಳ್ವಾಳ್ ನೋಡು, ನನಗ ಉಯ್ ಉಯ್ ಮಾಡ್ತಾಳಿಕಿ ಜಯಕ್ಕ. ಅದಕ್ಕ ಅಂತೇನ್ ನಾನು, ಈಗಿನ ಕಾಲದಾಗ ಯಾರಿಗೂ ಸಹಾಯನ ಮಾಡಬಾರ್ದು, ಚಲೋದ್ ಮಾಡಾಕ್ ಹೋದ್ರು ಬೇಸ್ಕೊಳ್ಳೋದಕ್ಕತಿ. ಹ್ಮ್ ಸುಮ್ನೆ ನಿಂತು ನೋಡು ಚಲೋ.
ಏನಾತ್ಲೆ ಅವ್ವ ಊರಿಗೆ ಹೊಕ್ಕಾಳಂತ? ಯಾಕಂತ ಯಾವಾಗಂದ್ಲು? ನನ್ ಮುಂದೆ ಏನು ಹೇಳೇ ಇಲ್ಲಕಿ ಹೊಕ್ಕನಿ ಬಿಡ್ತಾನಿ ಅಂತೇಳಿ. ಯಾವಾಗಂದ್ಲಂತ, ಯಾಕಂತ, ಏನಾಗೈತಂತ, ಈಗೆದಕ್ ಹೊಕ್ಕಾಳಂತ?
ಆಗಲೇ ಬಾಗಲ್ದಾಗ ಕುಂತಾಗ ಏನು ಅನ್ಲಿಲ್ ಬಿಡಕಿ, ಆರಾಮ ಇದ್ಲು, ಏನು ಅನ್ಲೇ ಇಲ್ಲ. ಊರಿಗೆ ಹೊಕ್ಕನಿ ಮಾಡ್ತನಿ ಅಂತೇಳಿ ಯಾವಾಗ ಅಂದ್ಲು? ನಿನ್ ಮುಂದೆ ಅಂದ್ಲನ ಊರಿಗೆ ಹೊಕ್ಕನ ಅಂತೇಳಿ?
ಹ್ಞೂ ಹೊಕ್ಕಾರಂತ. ಅದು ಅವ್ರ ಮಗಳದು ಜೀವ ನೆನ್ಸಾಕತ್ತಂತ. ಹ್ಞೂ ಏನೋ ನಿನ್ನೆ ಫೋನ್ ಮಾಡಿ ಕೊಟ್ಟಿದ್ರಂತಲ್ಲ ನೀವು, ಅವಾಗ ಮಾತಾಡಿಳಂತಲ್ಲ, ಬಾಬೆ ಬಾಬೆ ಅನ್ನಕತ್ತಾವಂತಲ್ಲ ಮೊಮ್ಮಕ್ಳು. ಅದಕ್ಕೆ ಜೀವನ ನೆನ್ಸಾಕತ್ತೈತ್ವ ನನಗೆ, ಇಲ್ಲೇ ಜೀವ ಗಮ್ಮಸ್ವಲ್ದು, ಹೊಕ್ಕನ್ ತಗೋ, ನಾನು ಎರಡು ದಿನ ಬಂದಿದ್ನೆಲ್ಲ ಮತ್ತೆ ಇದ್ದಂಗ ಆತು ಎಲ್ಲ ಆತು, ಹೊಕ್ಕನ್ ತಗೋ ನಾ ಇನ್ನ ಅಂತೇಳಿ ಆಗಲೇ ಹೊಕ್ಕನ್ ಅಂದ್ರು. ನಾಳೆ ಮುಂಜಾನ್ಯಾಗ ಹೊಕ್ಕಾರಂತ. ಮತ್ತೆ ಯಾವಾಗಾರ ಬಂದು ಮತ್ತೊಂದ್ ಎರಡು ದಿನ ಇರ್ತಾನಂತ. ಈಗ ಇದ್ನೆಲ್ಲ ನೋಡಿ ನಿಮ್ಮನ್ನು ಚಂದಾಗೆ ಇರುವ, ನಿಮ್ಮ ಬಾಳೆ ನೀವು ಮಾಡ್ಕೊಂತ ಹೊಂಟಿರಿ. ಅಲ್ಲೇ ನನ್ನ ಮಗಳು ಒಬ್ಬಕ್ಕೆ ಅಕ್ಕಾಳು, ಆಕಿಗೆ ಒಬ್ಬಕ್ಕೆ ಇದ್ದ ರೂಢಿ ಇಲ್ಲ, ನಾನು ಇರಬೇಕ, ಹುಡುಗರು ನೆನೆಸ್ತಾವು ಹೊಕ್ಕೆನಂತ ನಾನು ಅಂದಾರ. ಹ್ಞೂ ಅದಕ್ಕೆ ಈಗ ಒಂದಿಟ್ಟು ಸಂತಿ ಹೇಳ್ತಾನಿ, ಹಿಟ್ಟು ಬೆಲ್ಲ ಕರ್ಚಿಕೆ ಅದು ಮಾಡ್ತಾನಂದನಿ. ಅದಕ್ಕೆ ಸಂಗ್ಯಾನ ಅಂಗಡಿಗೆ ಹೋಗಿ ಉದ್ರಿ ತೊಗೊಂಬಂದ್ಬಿಡ್ರಿ. ಮತ್ತೆ ಹಾಲಿನ ರೊಕ್ಕ ಕೊಡ್ತಾರಲ್ಲ ಅವ್ರು ಮಂಗಳವಾರ ದಿನ ಹಾಲಿನಾರು, ಅವಾಗ ಕೊಡಾಕ್ ಬರ್ತದ ಅದನ್ನ. ಈಗ ಹೋಗಿ ಸಂತಿ ತೊಗೊಂಬರ್ರಿ. ಇವತ್ತು ರಾತ್ರಿ ಕರ್ಚಿಕಾಯಿ ಚಕ್ಲಿ ಅದು ಮಾಡಿರ್ತಾನಿ, ಒಂದೆರಡು ರೊಟ್ಟಿ ಲಟ್ಟಿಸ್ತಾನಂತ. ಮುಂಜಾನೆ ಎದ್ದು ಗುಟ್ಲೆ ಒಂದೆರಡು ಚಪಾತಿ ಒಂದೆರಡು ಪಲ್ಯನ ಮಾಡ್ತಾನಂತ, ಕಟ್ಟಿ ಕಳಿಸ್ತಾನಿ. ಮುಂಜಾನೆ ಒಂಬತ್ತರ ಬಸ್ಸಿಗೆ ಹೋಗಿ ಕರ್ಕೊಂಡು ಹೋಗಿ ಬಿಟ್ಟು ಬರ್ರಿ. ಗಿರ್ಜಕ್ಕ ಒಂದಿಟ ರಾತ್ರಿನ ಮನಿಗೆ ಬರೋಂತೀವ, ಒಂದೆರಡು ಕರ್ಚಿಕಾಯಿನ ಒಂದೆರಡು ಚಕ್ಲಿನ ಮಾಡುನಂತ. ನಿಂದೆಲ್ಲ ಕೆಲಸ ಗಿಲ್ಸ ಮುಗಿಸ್ಕೊಂಡು ಊಟ ಗೀಟ ಮುಗಿಸ್ಕೊಂಡ ಬಾ. ರಾತ್ರಿ ಮಕ್ಕೋ ಮುಂದೆ ಮಾಡಿಟ್ಟ ಮಕ್ಕೊಳಾಕ್ ಬರ್ತೈತಿ. ಅದಕ್ಕೆ ಒಂಬತ್ತುವರೆ ಮ್ಯಾಲ ಬಾ, ನಡಿತೈತಿ. ನೋಡ್ರಿಕಿನ ಊಟ ಗೀಟ ಮಾಡ್ಕೊಂಡ ಬಾ ಅಂತಾಳ. ಅಂದ್ರ ಬಂದಿಂದ ಮತ್ತೆ ಊಟ ಗೀಟ ಮಾಡ್ಸೋದಕ್ಕತ್ತಂತ. ಹ್ಞೂ ಇವ್ರ ಮನ್ಯಾಗ ಉಂಡು ಗಿಂಡನಂತ ಊಟ ಗೀಟ ಎಲ್ಲ ನಮ್ಮ ಮನ್ಯಾಗ ಮಾಡ್ಕೊಂಡು ಈಕಿ ಮನಿಗೆ ಖರ್ಚಿಕಾಯಿ ಮಾಡಾಕ್ ಬರ್ಬೇಕಂತ. ಹ್ಞೂ ನಮ್ಮ ಮನ್ಯಾಗ ಉಣ್ಣಂತೀವ ಅಂದ್ರೆ ಏನಕ್ಕತ್ ನೋಡು, ನಿಮ್ಮ ಮನ್ಯಾಗ ಊಟ ಮಾಡಿ ಬಾ ಅಂತಾಳ. ಏನಂದೆ ಗಿರ್ಜಕ್ಕ? ಅಲ್ಲ ಬರ್ತೀವಲ್ಲೇ, ಮತ್ತೇನಾರ ಕೆಲಸ ಐತೆ ನಿಂದು? ಆಜಕ್ಕ ಏನಿಲ್ಲ ತಗೋ, ಬರ್ತಾನಂತ ತಗೋ, ಬರ್ತಾನೆ ರಾತ್ರಿ. ಹಾ ಬರ್ತಾನ ತಗೋ. ಹ್ಞೂ ಹ್ಞೂ ಇವತ್ತು ರಾತ್ರಿ ಕರ್ಚಿಕಾಯಿ ಚಕ್ಲಿ ರೊಟ್ಟಿ ಮಾಡಿರ್ತೇನೆ. ಮುಂಜಾನ್ಯಾಗ ಒಂದಿಟ್ಟು ನಾಲ್ಕೂವರೆ ಐದು ಗಂಟೆ ಸುಮಾರು ಎದ್ದ ಚಪಾತಿ ಪಲ್ಯ ಎಲ್ಲ ಮಾಡಿನಂದ್ರೆ ಒಂಬತ್ತರ ಬಸ್ಸಿಗೆ ಆಗ್ಬಿಡ್ತೈತೆಲ್ಲ, ಕಟ್ಟೆ ಕಳಿಸ್ತಾನಂತ ನಮ್ಮತ್ತಿನ.
ಏನ್ ಬೇಕಾಗಿಲ್ಲ. ಈಗ ಯಾಕೆ ಹೊಕ್ಕಾಳಂತ ಅವ್ವ? ಬ್ಯಾಡ ಅಂತ ಹೇಳತಿಲ್ಲ, ಇಲ್ಲೇ ಇರಾಕಂತ ಬಂದಾಳಕಿ. ಮತ್ತೇನು ಎರಡ್ ದಿನ ಇದ್ದಂಗ್ ಮಾಡಿ ಹೊಂಟ್ ನಿಂತಾಳನ ಈಗ? ಬ್ಯಾಡ ಬೇಡ, ನಾ ಹೋಗಿ ಹೇಳ್ತಾನ ಅವ್ವಗ, ಎಲ್ಲಿ ಹೋಗುದ್ ಬೇಡಾಕಿ, ಇಲ್ಲೇ ಇರ್ಲಿ ನಮ್ಮ ಮನ್ಯಾಗ.
ಅಯ್ಯಯ್ಯ ಇದೊಳ್ಳೆ ಕತಿ ಆತ್ ಬಿಡು. ನಾ ನಿಮ್ಮ ಅವ್ವಗ್ ಹೋಗ್ ಹೋಗಂತೇಳಿ ಬೆನ್ ಹತ್ತೇನೇನ? ಅವ್ರ ಹೊಕ್ಕೆ ನಂದಾರು, ನಾ ಹ್ಞೂ ಅಂದನಿ ಅಷ್ಟೇ. ನಾ ಏನವ್ರಿಗೆ ಹೋಗಂದಿಲ್ಲ. ಅವ್ರ ನನ್ನ ಮಗಳದು ಜೀವ ನೆನ್ಸಾಕತೈತಿವ. ನಿನ್ನೆ ಫೋನ್ ಹಚ್ಚಿದಾಗ ಒಂಥರ ಮಾತಾಡಿದ್ವು, ಚಂದಾಗಿ ಮಾತಾಡ್ಲಿಲ್ಲ, ನೆನಸ್ತಾವು, ನನ್ ಬಿಟ್ಟು ಇರುದಿಲ್ಲ, ನಾ ಹೊಕ್ಕೇನಂತೇಳಿ ಅವ್ರ ಹೊಕ್ಕೇನಂತೇಳಿ ನನ್ನ ಕರೆದು ಹೇಳಿದ್ರು. ನಾ ಏನ್ ಹೋಗಂದನ ಅವ್ರಿಗೆ? ಅಷ್ಟಕ್ಕೂ ಅವರು ಫಿಕ್ಸ್ ಆಗ್ಬಿಟ್ಟಾರ ಈಗ ಹೋಗುದ ಅಂತೇಳಿ. ಯಾರೇನ್ ಹೇಳಿರು ಅಲ್ಲಿ ಅನ್ನೋದಿಲ್ಲ ಅವ್ರು. ನೀವು ಹೋಗಿ ಹೇಳಿದ್ರು ಅಲ್ಲಿ ಅನ್ನೋದಿಲ್ಲ ನೋಡೋರು. ಹೊಕ್ಕೇನಂತಾರು, ಹೋಗ್ವಲ್ರಿ ಬಿಡು, ಅಡ್ಗಿ ಮಾಡಿ ಕಟ್ಟತನಂತ.
ಹೇ ಅಡ್ಗಿ ಮಾಡಿ ಕಟ್ಟಾಕ ರೆಡಿ ಆಗಿ ನಾನೀಗ ನಿನಗೆ ಹೋಗುದೇ ಬೇಕಾಗೈತಿ. ನಮ್ಮ ಅವ್ವನ್ ಯಾವಾಗ ಕಳಿಸೇನ ಅಂತ ನಿಂತಿ ನೀನು. ಏನ್ ಬೇಕಾಗಿಲ್ಲ ಹೇಳು, ಅವಾಗ ಹೋಗಿ ಹೇಳ್ತೇನೆ ನಾನು. ಆಕೆ ಎಲ್ಲಿ ಹೋಗುದ್ ಬೇಡ, ಇಲ್ಲೇ ಇರ್ಬೇಕಾಕಿ. ಹಾ ಈಗ ಗೊತ್ತಾತ್ ನನಗ. ಆಗಲೇ ನೀವಿಬ್ರು ಅದಕ್ಕ ಇಲ್ಲಿ ಡ್ಯಾನ್ಸ್ ಮಾಡಾಕತ್ತಿದ್ರೇನ? ನಮ್ಮ ಅವ್ವ ಹೊಕ್ಕೆ ನಂದಿದ್ದಕ್ಕ ಖುಷಿಯಾಗೆ ಗೊತ್ತಾತ್ ಗೊತ್ತಾತ್ ನನಗ.
ಅಯ್ಯಯ್ಯ ನಿಮ್ದೊಳೆ ಕತಿ ಆತ್ ಬಿಡು. ಅಲ್ಲ ನಾ ಏನ್ ಹೋಗಂದನೆ ಬೀಡಂದನೆ ಏನು ಅಂದೇ ಇಲ್ಲ ನಾನು. ನಿಮ್ ತಾಯಿ ಮಗಂದು ಬಾಳ್ ಬಿಡು, ಎಲ್ಲದಕ್ಕೂ ನನ್ನ ನಡಕ್ ಕೇಳ್ಕೊಂಡ ಬಿಡ್ತಿರಲ್ಲ. ನಾನೇನ್ ಹೋಗಂದಿಲ್ಲ, ಅವ್ರ ಹೊಕ್ಕೇನಂದಾರು ಹ್ಞೂ ಅಂದನೆ ನಾನು. ಹೋಗಿ ಕೇಳೋಗ್ಬೇಕಂದ್ರ.
ಕೇಳ್ತಾನೆ ಕೇಳ್ತಾನೆ, ಈಗ ಹೋಗಂಗಿಲ್ಲಕ್ಕೆ, ಎಲ್ಲಿ ಹೋಗಂಗಿಲ್ಲ, ಹೇಳ್ತಾನಕಿ ಈಗ ಒಳಗ್ ಹೋಗಿ.
ಅಯ್ಯಯ್ಯೋ ಇವೇನ ಇವ ಕೇಳಾಕ ಹೊಂಟಲ್ಲ, ಹೋಗುದ್ ಬಿಡ್ತಾನ, ಸಿಟ್ನ್ಯಾಗ ಹೊಂಟಾನ. ಏರಿ ಇಲ್ಲಿ ಕೇಳ್ರಿಲ್ಲ ಒಂದಿಟ ಒಂದಿಟ ಕೇಳ್ರಿಲಿ, ನಾ ಏನ್ ಹೋಗಂದಿಲ್ಲ, ಅವ್ರ ಹೊಕ್ಕೇನಂದಾರು, ಹೊಕ್ಕೇನಂತಾರ ಬಿಡ್ರಿ ಅವ್ರು, ಹೋಗ್ವಲ್ರು, ಪಾಪ ಜೀವ ನೆನಸಾಕತ್ತಂತ ಅವ್ರದು.
ನನಗೆಲ್ಲ ಗೊತ್ತೈತಾಳ ಏನ್ ಮಾಡ್ಬೇಕು ಅನ್ನೋದು, ನೀ ತನಗ ನಿಂತು ಬಿಡು. ಯವ್ವಾ
ಅಯ್ಯಯ್ಯೋ, ಇದೇನಯ್ಯವ ಪಿಲ್ಯಾನೆಲ್ಲ ಉಲ್ಟಾ ಹೊಡಿಯಂಗ್ ಕಾಣಕತ್ತಲ್ಲ. ಇಟ್ಟೋತನ ನಾ ನೈಸ್ ಪೈಸ್ ಮಾತಾಡಿ ಹ್ಞೂ ಅನ್ಸಿದ್ನಿ ನಮ್ಮ ಅತ್ತಿನ, ಇವ್ ಹೋಗೇನ್ ಗದ್ಲ ಹಿಡಿಸ್ತಾನನ. ಅಲ್ಲ ಜಯಕ್ಕ, ಈಗ ಮತ್ತೆ ನಾ ಬರ್ಬೇಕ ಬ್ಯಾಡ? ರಾತ್ರಿ ಕರ್ಚಿಕಾಯಿ ಮತ್ತ ಚಕ್ಲಿ ಮಾಡಾಕ ಹೆಂಗ್ ಮಾಡ್ಲಿ? ಈಗ ಬೇಕಿ ಬರ್ಲೇ ಬೇಡ ಕರ್ಚಿಕಾಯಿ ಮಾಡಕಂತ. ನನ್ ಚಿಂತಿ ನನಗ್ ಹತ್ತೈತಿಲ್ಲೇ, ಈಕಿ ಚಿಂತಿಕಿಗೆ. ಆಗಿರ್ಜಕ್ಕ, ಇವ ತಡಿಯವ, ನಮ್ಮ ಅತ್ತಿನ ಹೊಕ್ಕಾಳ ಇಲ್ಲ ಏನಾಕತ್ತೆ ಪಿಲ್ಯಾನ ನೋಡುನಂತ. ನಾ ಹೇಳ್ ಕಳ್ಸ್ತೇನೆ ತಗೋ, ಹಂಗೇನಾರ ಮಾಡೋದೈತಂದ್ರ ಕರಿಯಾಕ ಬರ್ತಾನಂತ ತಗೋ ಬರೋಂತೆ. ಏರಿ ಹ್ಮ್ ಏನ್ ಮಾಡ್ತಾಳ ಏನ ಜಯಕ್ಕನ ತೆಂಗಾರ ಹೊಕ್ಕಾಳ ಇಲ್ಲ ಯಾರಿಗ್ ಗೊತ್ತು. ಆದ್ರೂ ನೋಡುನು, ರಾತ್ರಿ ಬರ್ತಾನಂತ ಜಯಕ್ಕನ್ ಮನಿ ಮಠ. ಒಂದ್ ವೇಳೆ ಖರ್ಚಿಕಾಯಿ ಗಿರ್ಚಿಕಾಯಿ ಮಾಡಿರ ನಾನೊಂದ್ ಅಡಿಸ್ಕೊಂಡ್ ಹೊಕ್ಕನಿ. ಹ್ಮ್ ಮಾಡಿದ್ದು ಕೊಡುವ ಒಂದೆರಡು ಅಂತ ಹೇಳಿ. ನನಗೂ ಭಾಳ ದಿನ ಆಗಿತ್ತು ಕರ್ಚಿಕಾಯಿ ಮಾಡ್ಬೇಕು ಮಾಡ್ಬೇಕು ಅನ್ಸಾಕತ್ತಿತ್ತು, ಮಾಡಿದ್ದೇ ಇಲ್ಲ. ಹ್ಮ್ ಈಗೆಲ್ಲ ಮಾಡ್ತಾನ ಅನ್ನಕತ್ತಾಳು. ಮತ್ತೆ ನಾ ಎಲ್ಲಿ ಮಾಡಾಕ್ ಹೋಗ್ಲಿ, ಇಲ್ಲೇ ಒಂದಿಟ್ಟು ಮಾಡ್ದಂಗ್ ಮಾಡಿ ಇಸ್ಕೊಂಡ್ ಹೊಕ್ಕನ ಒಂದ್ ಹತ್ತಿಪ್ಪತ್ತು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.